ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಾಮಾನ್ಯ ಜ್ಞಾನ ಪತ್ರಿಕೆ ಅರ್ಥಾತ್ ಜನರಲ್ ನಾಲೆಜ್ ಪತ್ರಿಕೆಯಲ್ಲಿ ಭೌಗೋಳಿಕ ಪ್ರಶ್ನೆಗಳನ್ನು ಕೇಳುವುದು ಸಾಮಾನ್ಯ. ಭೌಗೋಳಿಕ ವಿಭಾಗದ ಅಡಿಯಲ್ಲಿ ಪ್ರಶ್ನೆಗಳು ನದಿಗಳ ಕುರಿತಾದಂತಹ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ಸಮುದ್ರದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ದೇಶದ ನದಿಗಳು, ಜಗತ್ತಿನ ನದಿಗಳು, ವಿಶೇಷ ನದಿಗಳು, ಈ ರೀತಿಯಾದಂತಹ ಪ್ರಶ್ನೆಗಳು ಕೇಳಲಾಗುತ್ತದೆ. ಇಂತಹ ಪ್ರಶ್ನೆಗಳ ಮಾಲಿಕೆಯಲ್ಲಿ ಭಾರತ ದೇಶದ ಅತ್ಯಂತ ಮಹತ್ವದ ನದಿಗಳಲ್ಲಿ ಒಂದಾಗಿರುವ ಬ್ರಹ್ಮಪುತ್ರ, ವಿಶ್ವದ ಏಕೈಕ ಗಂಡು ನದಿ ಎಂದು ಈ ಬ್ರಹ್ಮಪುತ್ರವನ್ನು ಕರೆಯುತ್ತಿದ್ದಾರೆ. ಬ್ರಹ್ಮಪುತ್ರ ನದಿಯ ಇತಿಹಾಸ, ಇದರ ಉಗಮ ಸ್ಥಳ, ಹರಿವಿಕೆ, ಯಾವ ದೇಶಗಳಲ್ಲಿ ಯಾವ ರಾಜ್ಯಗಳಲ್ಲಿ ಇದು ಹರಿದು ಸಮುದ್ರವನ್ನು ಸೇರುತ್ತದೆ ಅನ್ನತಕ್ಕಂತಹ ಮಾಹಿತಿಯನ್ನು ತಮಗೆ ನಾನು ಕೊಡ್ತಾ ಇದ್ದೀನಿ. ಸ್ಪರ್ಧಾತ್ಮಕ ದೃಷ್ಟಿಯಿಂದ ಹಾಗೂ ತಮ್ಮ ಜ್ಞಾನದ ದೃಷ್ಟಿಯಿಂದ ಈ ಒಂದು ಬ್ರಹ್ಮಪುತ್ರ ನದಿಯ ಇತಿಹಾಸ ಮತ್ತು ಮಹತ್ವ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ. ಸ್ಕಿಪ್ ಮಾಡದೆ ಕೊನೆವರೆಗೂ ವೀಕ್ಷಣೆ ಮಾಡಿ. Mahiti Nimagagi YouTube ಚಾನಲನ್ನು ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ, ಮಾಹಿತಿಗೆ ಲೈಕ್ ಕೊಡೋದನ್ನು ಮರೆಯದಿರಿ. ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ಫೀಡ್ಬ್ಯಾಕ್ ಕೊಡಬಹುದಾಗಿದೆ. ಬನ್ನಿ, ವಿಶ್ವದ ಏಕೈಕ ಗಂಡು ನದಿ ಬ್ರಹ್ಮಪುತ್ರ ಈ ಒಂದು ಶೀರ್ಷಿಕೆಯ ಅಡಿಯಲ್ಲಿ ಬ್ರಹ್ಮಪುತ್ರ ನದಿಯ ಇತಿಹಾಸವನ್ನು ತಿಳಿದುಕೊಳ್ಳುವ. ಸಾಮಾನ್ಯವಾಗಿ ಕೆಲವೊಂದು ನದಿಗಳು ಎರಡು ಮೂರು ರಾಜ್ಯಗಳ ಸಂಬಂಧವನ್ನು ಬೆಸೆದುಕೊಂಡಿರುವುದನ್ನು ನಾವು ಕಾಣ್ತಾ ಇದ್ದೀವಿ. ಉದಾಹರಣೆಗೆ ಕೃಷ್ಣಾ ನದಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ ಈ ರೀತಿಯಾದಂತಹ ಸಂಬಂಧ ಹೊಂದಿದ್ದನ್ನು ಇಲ್ಲಿ ಗಮನಿಸಬಹುದಾಗ್ತಾ ಇದೆ. ಅದೇ ರೀತಿಯಾಗಿ ಕೆಲವೊಂದು ನದಿಗಳು ಹಲವಾರು ದೇಶಗಳ ಒಂದು ಸಂಬಂಧವನ್ನು ಬೆಸೆದುಕೊಂಡಿರುವುದನ್ನು ನಾವು ಕಾಣ್ತಾ ಇದ್ದೀವಿ. ಅಂತಹ ನದಿಗಳ ಪೈಕಿ ಬ್ರಹ್ಮಪುತ್ರವೂ ಸಹ ಒಂದು. ಈ ಒಂದು ಬ್ರಹ್ಮಪುತ್ರ ನದಿ ಬ್ರಹ್ಮ ಅಮೋಘರ ಪುತ್ರನಾದ ಬ್ರಹ್ಮಪುತ್ರ ಬ್ರಹ್ಮ ಅಮೋಘರ ಪುತ್ರನಾದ ಕಾರಣ ಇದಕ್ಕೆ ಬ್ರಹ್ಮಪುತ್ರ ಎಂಬ ಹೆಸರು ಬಂದಿದೆ. ಹಾಗೆಯೇ ಇದನ್ನು ಗಂಡು ನದಿ ಎಂದು ಕರೆಯುತ್ತಾರೆ. ಪ್ರಾಚೀನ ಹೆಸರು ಈ ಬ್ರಹ್ಮಪುತ್ರ ನದಿಗೆ ಲೌಹಿತ್ಯ ಎಂದು ಕರೆಯಲಾಗುತ್ತಿತ್ತು. ಈತನ ಅಬ್ಬರ ಬಹಳಷ್ಟು ಹೆಚ್ಚು. ನೋಡಲು ಇದರ ಹರಿವು ಸಮುದ್ರದಂತೆ ಕಾಣುತ್ತದೆ. ಹಿಮಾಲಯದ ಕೈಲಾಸ ಪರ್ವತಗಳ ಶ್ರೇಣಿ ಉತ್ತರ ಭಾಗದಲ್ಲಿ, ನೈಋತ್ಯ ಟಿಬೆಟ್ ದೇಶದ ಭಾಗದಲ್ಲಿ, ಅಂದರೆ ಮಾನಸ ಸರೋವರದ ಚಿಮ್ ಎಂಗ್ ಡಂಗ್ ಬಳಿ ಈ ಒಂದು ಬ್ರಹ್ಮಪುತ್ರ ನದಿಯ ಉಗಮ ಸ್ಥಾನ.
ಅಲ್ಲಿ ಯರ್ಲಿಂಗ್ ಟ್ಯಾಕ್ಸೋ ಎಂದು ಇದು ಖ್ಯಾತವಾಗಿ ಜನಪ್ರಿಯವನ್ನು ಹೊಂದಿದೆ. ಮುಂದೆ ದಕ್ಷಿಣ ಟಿಬೆಟ್ನಲ್ಲಿ ಹರಿಯುವಾಗ ಡಿಯಾಂಗ್ ಎಂದು ಕರೆಸಿಕೊಳ್ಳುತ್ತದೆ. ಹಿಮಾಲಯದ ಹಿಮ ಮಳೆಗಾಲದ ವರುಣನೇ ಈತನ ಬಲವನ್ನು ನೂರ್ಮಡಿಗೊಳಿಸುತ್ತದೆ. ಅಂದರೆ ಬ್ರಹ್ಮಪುತ್ರ ನದಿ ಮಳೆಗಾಲದ ಸಂದರ್ಭದಲ್ಲಿ ಮಳೆಯನ್ನು ಆಶ್ರಯಿಸಿ ಉಕ್ಕಿ ಹರಿಯುತ್ತದೆ. ಬೇಸಿಗೆ ಸಂದರ್ಭದಲ್ಲಿ ಹಿಮ ಕರಗಿ ಈ ಬ್ರಹ್ಮಪುತ್ರ ನದಿ ಅದು ಮೈದುಂಬಿ ಹರಿಯುತ್ತದೆ. ವರ್ಷ ಪೂರ್ತಿ ಹರಿಯುವಂತಹ ವಿಶ್ವದ ಏಕೈಕ ಗಂಡು ನದಿ ಅದು ಬ್ರಹ್ಮಪುತ್ರ. ಹಿಮಾಲಯವನ್ನು ದಾಟಿ ಭಾರತದ ಅರುಣಾಚಲ ಪ್ರದೇಶ ಮತ್ತು ಆಸಾಂ ರಾಜ್ಯಗಳ ಗಡಿ ಪ್ರವೇಶ ಮಾಡುತ್ತದೆ. ನೈಋತ್ಯ ಅಭಿಮುಖವಾಗಿ ಹರಿಯುವ ಸಂದರ್ಭದಲ್ಲಿ ಇದಕ್ಕೆ ಬ್ರಹ್ಮಪುತ್ರ ಭಾರತದಲ್ಲಿ ನಾವು ಈ ಹೆಸರಿನಿಂದ ಕರೆಯುತ್ತೇವೆ. ಈ ಒಂದು ನದಿ ಬಾಂಗ್ಲಾದೇಶವನ್ನು ಪ್ರವೇಶ ಮಾಡಿದ ನಂತರ ಜಮುನಾ ಎಂಬ ಹೆಸರಿನಿಂದ ಬ್ರಹ್ಮಪುತ್ರ ನದಿಯನ್ನು ಕರೆಯಲಾಗುತ್ತದೆ. ಈ ಒಂದು ಬ್ರಹ್ಮಪುತ್ರ ನದಿಗೆ 12ಕ್ಕೂ ಹೆಚ್ಚು ಉಪನದಿಗಳು ಸೇರ್ಪಡೆಗೊಂಡಿದ್ದನ್ನು ನಾವು ಕಾಣ್ತಾ ಇದ್ದೀವಿ. ಟಿಬೆಟ್ ದೇಶದಲ್ಲಿ, ಬಾಂಗ್ಲಾದೇಶದಲ್ಲಿ, ಭಾರತ ದೇಶದಲ್ಲಿ ನೂರಾರು ಚಿಕ್ಕ ನದಿಗಳು ಉಪನದಿಗಳಾಗಿ ಬ್ರಹ್ಮಪುತ್ರವನ್ನು ಹೊಂದಿದ್ದು ಇಲ್ಲಿ ನಮಗೆ ಕಂಡುಬರುತ್ತದೆ. ಹೀಗೆ ಹಲವು ಉಪನದಿಗಳಿಂದ ಬ್ರಹ್ಮಪುತ್ರ ನದಿ ವಿಶಾಲವಾಗಿ ಹರಿಯುತ್ತಾ ಟಿಬೆಟ್ ದೇಶದಲ್ಲಿ, ಭಾರತ ದೇಶದಲ್ಲಿ, ಬಾಂಗ್ಲಾದೇಶದಲ್ಲಿ ಹಲವಾರು ಜನ ಸಮೂಹ ಸರ್ವತೋಮುಖ ಯೋಜನೆಗಳಿಗೆ ಕಾರಣೀಭೂತ ಆಗಿದೆ. ಆಣೆಕಟ್ಟುಗಳ ಮೂಲಕವಾಗಿ ಕೃಷಿ ಯೋಗ್ಯ ಭೂಮಿಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದನ್ನು ನಾವು ಗಮನಿಸಬಹುದು. ಅಣೆಕಟ್ಟುಗಳ ಜೊತೆಗೆ ಜಲ ವಿದ್ಯುತ್ ಉತ್ಪಾದನೆಯೂ ಇಲ್ಲಿ ಉಂಟಾಗುವುದನ್ನು ನಾವು ಕಾಣ್ತಾ ಇದ್ದೀವಿ. ಜನ ಕಲ್ಯಾಣಕ್ಕಾಗಿ ಬ್ರಹ್ಮಪುತ್ರ ನದಿ ಇವತ್ತಿಗೂ ತನ್ನ ಮಹತ್ವದ ಸೇವೆಯನ್ನು ಜನರಿಗೆ ಕೊಡ್ತಾ ಇರುವುದನ್ನು ಗಮನಿಸಬೇಕು. ಒಟ್ಟು 4 ದೇಶಗಳ ಮೂಲಕ 3350 ಕಿಲೋಮೀಟರ್ ಹರಿಯುವ ಈ ಬ್ರಹ್ಮಪುತ್ರ ನದಿ ಭಾರತ ದೇಶದಲ್ಲಿ 916 ಕಿಲೋಮೀಟರ್ ಇದರ ಒಂದು ಪಯಣವನ್ನು ನಾವು ಕಾಣಬಹುದಾಗಿದೆ. ಟಿಬೆಟ್, ಭೂತಾನ್, ಭಾರತ, ಬಾಂಗ್ಲಾದೇಶದ ಮೂಲಕವಾಗಿ ಸಾಗಿ ಬಂಗಾಳ ಕೊಲ್ಲಿಯಲ್ಲಿ ಇದು ಸಮುದ್ರವನ್ನು ಸೇರುತ್ತದೆ. ಟಿಬೆಟ್ನಲ್ಲಿ 10,000 ಅಡಿಗಳಿಗಿಂತಲೂ ಹೆಚ್ಚು ಎತ್ತರದಲ್ಲಿ ಹರಿಯುತ್ತದೆ. ಹಾಗಾಗಿಯೇ ಜಗತ್ತಿನಲ್ಲಿಯೇ ಅತಿ ಎತ್ತರದಲ್ಲಿ ಹರಿಯುವ ನದಿ ಎಂಬ ಖ್ಯಾತಿಯನ್ನು ಹೊಂದಿದೆ. ಅಂದರೆ 1275 ಚದರ ಕಿಲೋಮೀಟರ್ ಎತ್ತರದಲ್ಲಿ ಈ ಒಂದು ನದಿ ದ್ವೀಪವನ್ನೇ ಸೃಷ್ಟಿ ಮಾಡಿದೆ. ಇದು ಪ್ರಪಂಚದಲ್ಲಿಯೇ ನದಿಯೊಳಗಿನ ಅತಿ ದೊಡ್ಡ ಜನವಸತಿ ದ್ವೀಪ ಎಂಬ ಖ್ಯಾತಿಯನ್ನು ಪಡೆದುಕೊಂಡಿದೆ. UNESCO ಈ ಒಂದು ಪ್ರದೇಶವನ್ನು ವಿಶ್ವ ಪಾರಂಪರಿಕ ತಾಣವನ್ನಾಗಿ ಗುರುತಿಸಿದ್ದನ್ನು ನಾವು ಇಲ್ಲಿ ಗಮನಿಸಬೇಕಾಗುತ್ತದೆ.
ಟಿಬೆಟ್ನಲ್ಲಿ ಬ್ರಹ್ಮಪುತ್ರ ನದಿಗೆ ಅನೇಕ ಅಣೆಕಟ್ಟುಗಳನ್ನು ನಿರ್ಮಿಸಲಾಗಿದೆ. ಜಲವಿದ್ಯುತ್ ಯೋಜನೆ ಕಾರ್ಯಗತವನ್ನು ಮಾಡಿದೆ. 18ಕ್ಕೂ ಹೆಚ್ಚು ಅಣೆಕಟ್ಟುಗಳು ಬ್ರಹ್ಮಪುತ್ರ ನದಿಗೆ ಇರುವುದು ವಿಶೇಷವಾಗಿದೆ. ಈ ಒಂದು ನದಿಗಳ ಅಣೆಕಟ್ಟುಗಳ ಮೂಲಕ 66,065 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಈ ಒಂದು ನದಿಯಿಂದ ಆಗುತ್ತಿರುವುದನ್ನು ನಮ್ಮ ಗಮನಾರ್ಹವಾದ ಸಾಧನೆ ಎಂದೇ ಗುರುತಿಸಬೇಕಾಗುತ್ತದೆ. ಭಾರತ ದೇಶದಲ್ಲಿ ಹರಿಯುವ ಬ್ರಹ್ಮಪುತ್ರ ನದಿ 1990ರ ದಶಕದಲ್ಲಿ ಆಸಾಮಿನ ಸದಿಯಾ ಮತ್ತು ಧುಬ್ರಿಗಳ ನಡುವಿನ ಬ್ರಹ್ಮಪುತ್ರ ನದಿಯ ಪಾತ್ರವನ್ನು ರಾಷ್ಟ್ರೀಯ ಜಲಮಾರ್ಗವೆಂದು ಘೋಷಿಸಲಾಯಿತು. ಇಲ್ಲಿ ಸರಕು ಸಾಗಣೆ ಈಗಲೂ ನಡೀತದೆ. ಬ್ರಹ್ಮಪುತ್ರ ಸೌಂದರ್ಯವನ್ನು ವರ್ಧಿಸುವ ನಿಟ್ಟಿನಲ್ಲಿ ಆಸಾಂ ರಾಜಧಾನಿ ಗುವಾಹಟಿಯಲ್ಲಿ ನಮಾಮಿ ಬ್ರಹ್ಮಪುತ್ರ ಅಂತಾರಾಷ್ಟ್ರೀಯ ಹಬ್ಬದ ಆಚರಣೆಯನ್ನು ಸಾಮಾನ್ಯ ಶಕವರ್ಷ 2017ರಿಂದ ಚಾಲನೆಗೆ ತರಲಾಯಿತು. ಬ್ರಹ್ಮಪುತ್ರ ನದಿ ಭಾರತ ದೇಶದ ಅತ್ಯುನ್ನತ ನದಿಗಳಲ್ಲಿಯೂ ಒಂದಾಗ್ತಾ ಇದೆ. ಇಂತಹ ನದಿಯ ಇತಿಹಾಸ, ಅದರ ಮಹತ್ವ, ಇದರ ಹೆಗ್ಗುರುತುಗಳನ್ನು ಈ ಒಂದು ಮಾಹಿತಿಯಲ್ಲಿ ತಮಗೆ ನಾನು ಕೊಡಮಾಡಲ್ಪಟ್ಟಿದ್ದೇನೆ. ಮಾಹಿತಿ ಕುರಿತು ಏನಾದರೂ ಅನಿಸಿಕೆ, ಅಭಿಪ್ರಾಯಗಳು ಇತ್ತು ಅಂತಂದ್ರೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಈ ಒಂದು ಮಾಹಿತಿ ತಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಪೂರಕ ಎಂದು ನಾನು ಭಾವಿಸಿ ಮತ್ತೊಂದು ಮಾಹಿತಿಗೆ ತಾವು ನಿರೀಕ್ಷೆಯಲ್ಲಿರಿ. Mahiti Nimagagi YouTube channel ಜೊತೆ ಸದಾ ಸಂಪರ್ಕದಲ್ಲಿರಿ. ಎಲ್ಲರಿಗೂ ಧನ್ಯವಾದಗಳು.